ವಸಾಹತುಶಾಹಿ ಅಮೆರಿಕ ವಿಯೆಟ್ನಾಮಿನಲ್ಲಿ ಮಣ್ಣು ಮುಕ್ಕಿತ್ತು, ಇರಾಕಿನಿಂದ ಕಾಲ್ಕಿತ್ತಿತ್ತು, ಅಫ್ಘಾನಿಸ್ತಾನದಿಂದಲೂ ಅಮೆರಿಕ ಓಡಿ ಹೋಗಿತ್ತು. ಇತಿಹಾಸ ಪುನರಾವರ್ತನೆ ಆಗ್ತಾನೆ ಇರುತ್ತೆ. ಹೇಗೆ ವಿಯೆಟ್ನಾಂ, ಇರಾಕ್ ಮತ್ತು ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಮಣ್ಣು ಮುಕ್ಕಿತ್ತೋ ಅದೇ ರೀತಿ ಪ್ಯಾಲೆಸ್ತೀನಿನ ಗಾಜಾದಲ್ಲೂ ಅಮೆರಿಕ ಮಣ್ಣು ಮುಕ್ಕುವ ಸಮಯ ಬರಬಹುದು. ಅಮೆರಿಕದ ಕಣ್ಣು ಈಗ ಗಾಜಾದ ಮೇಲೆ ಬಿದ್ದಿದೆ. ಗಾಜಾವನ್ನ ನಾವು ಸ್ವಾಧೀನಪಡಿಸಿಕೊಳ್ತೇವೆ ಎಂದು ಅಮೆರಿಕದ ಅಧ್ಯಕ್ಷ ಟ್ರಂಪ್ ಘೋಷಿಸಿದ್ದಾರೆ. ಅಂದ್ರೆ ಅಲ್ಲಿ ಮಿಲಿಟರಿ ಕಾರ್ಯಾಚರಣೆ ಮಾಡೋದಿಕ್ಕೂ ಅಮೆರಿಕ ಮುಂದಾಗಬಹುದು. ಗಾಜಾದ ಜನರನ್ನ ಹೊರಗೆ ಅಟ್ಟಿ ಅಲ್ಲಿ ತಮ್ಮ ನೆಲೆ ಸ್ಥಾಪಿಸುವುದು ಅಮೆರಿಕದ ಕನಸು ಇದ್ದಂತಿದೆ. ಅಮೆರಿಕದ ಈ ಚಿಂತನೆ ಮಧ್ಯಪ್ರಾಚ್ಯದಲ್ಲಿ ಆತಂಕ ಕೂಡ ಸೃಷ್ಟಿಸಿದೆ. ಹೀಗಾಗಿ ಗಾಜಾದಲ್ಲಿ ಮತ್ತೊಮ್ಮೆ ಯುದ್ಧ ಭೀತಿಯೂ ಎದುರಾಗಿದೆ. ಅಮೆರಿಕ ಗಾಜಾದ ಸ್ವಾಧೀನಕ್ಕೆ ಮುಂದಾದರೆ ಅದು ಮೂರನೇ ವಿಶ್ವಯುದ್ಧಕ್ಕೂ ನಾಂದಿ ಹಾಡುವ ಸಾಧ್ಯತೆಯೂ ಇದೆ. ಗಾಜಾವನ್ನ ಸ್ವಾಧೀನ ಮಾಡೋಕೆ ಈ ಹಿಂದೆಯೂ ತುಂಬಾ ಸಲ ಪ್ರಯತ್ನಗಳಾಗಿದೆ. ಗಾಜಾ ಮೇಲೆ ಆಕ್ರಮಣ ನಡೆಸಲು ಇಸ್ರೇಲಿಗೆ ಬೆಂಬಲವಾಗಿ ನಿಂತಿದ್ದೇ ಅಮೆರಿಕ. ಆದರೆ ಗಾಜಾ ಪಟ್ಟಿ ಅವರ ಕೈಗೆಟಕಿಲ್ಲ. ಗಾಜಾ ಭೂಮಿ ಯಾರಿಗೂ ಮಣಿಯದ, ಯಾರಿಗೂ ಬೆದರದ, ಯಾರಿಗೂ ಬಗ್ಗದ, ಯಾರಿಗೂ ಜಗ್ಗದ ಮಣ್ಣು. ಆ ಗಾಜಾ ಪಟ್ಟಿಯನ್ನ ಅಮೆರಿಕ ಸ್ವಾಧೀನಪಡಿಸಿಕೊಳ್ಳಲಿದೆ ಅಂತ ಅಮೆರಿಕ ಅಧ್ಯಕ್ಷ ಟ್ರಂಪ್ ಘೋಷಿಸಿದ್ದಾರೆ. ಹಾಗೆ ಸ್ವಾಧೀನಪಡಿಸಿಕೊಳ್ಳಲು ಅದೇನು ಟ್ರಂಪ್ ಅವರ ಆಸ್ತಿಯಲ್ಲ, ಅಮೆರಿಕದ ಆಸ್ತಿಯೂ ಅಲ್ಲ. ಗಾಜಾ ಪಟ್ಟಿ ಪ್ಯಾಲೆಸ್ತೀನ್ ದೇಶದ ಅಸ್ತಿತ್ವದ ಸಂಕೇತ. ಎಂದೆಂದಿಗೂ ಗಾಜಾದ ಮಾಲೀಕರು ನಾವೇ ಅಂತ ಪ್ಯಾಲೆಸ್ತೀನಿಯರು ಹೇಳ್ತಾರೆ. ಅಮೆರಿಕವಲ್ಲ, ಅದರಪ್ಪನೇ ಬಂದರೂ ಗಾಜಾವನ್ನ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಎಂಬ ಸಂದೇಶವನ್ನ ಗಾಜಾದ ಮಣ್ಣಿನ ಮಕ್ಕಳು ನೀಡಿದ್ದಾರೆ. ಹಮಾಸ್ ಕೂಡ ಟ್ರಂಪ್ ಘೋಷಣೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಸಾಹತುಶಾಹಿ ಮನಸ್ಥಿತಿಯ ಅಮೆರಿಕದ ನೂತನ ಅಧ್ಯಕ್ಷ ಟ್ರಂಪ್ ಕೇವಲ ಹುಚ್ಚುತನಗಳಿಗೆ ಪ್ರಸಿದ್ಧಿಯಾಗಿದ್ರು. ಆದರೆ ಈ ಬಾರಿ ಅವರ ವಸಾಹತುಶಾಹಿ ಮನಸ್ಥಿತಿಯ ಅನಾವರಣವಾಗಿದೆ. ಕೆನಡಾ ಪನಾಮಾ ಕಾಲುವೆಯನ್ನ ಸ್ವಾಧೀನಪಡಿಸಿಕೊಳ್ಳುವುದಾಗಿ ಹೇಳಿರುವ ಟ್ರಂಪ್ ಈಗ ಗಾಜಾವನ್ನ ಅಮೆರಿಕ ಸ್ವಾಧೀನಪಡಿಸಿಕೊಳ್ಳುವುದಾಗಿ ಘೋಷಿಸಿಕೊಂಡಿದೆ. ತನ್ನ ಮಿತ್ರ ದೇಶವಾದ ಇಸ್ರೇಲ್ ಪ್ರಧಾನಿ ಜೊತೆಗಿನ ಭೇಟಿ ವೇಳೆ ನಡೆದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಅವರು ಈ ಘೋಷಣೆಯನ್ನ ಹೊರಡಿಸಿದ್ದಾರೆ. ಅಮೆರಿಕದ ಮಿತ್ರ ಇಸ್ರೇಲ್ ಕಳೆದ 1.5 ವರ್ಷದಲ್ಲಿ ಗಾಜಾವನ್ನ ವಶಪಡಿಸಿಕೊಳ್ಳಲು ನೋಡಿತ್ತು. ಹಮಾಸನ್ನ ನಾಶ ಮಾಡಿ ಗಾಜಾವನ್ನ ವಶಪಡಿಸಿಕೊಳ್ಳಲು ಪ್ರಯತ್ನಿಸಿತ್ತು. ಆವಾಗ ಇದೇ ಅಮೆರಿಕ ಇಸ್ರೇಲಿನ ಹಿಂದೆ ನಿಂತಿತ್ತು. ಗಾಜಾದಲ್ಲಿ ನರಮೇಧ ನಡೆಸಲು ಇಸ್ರೇಲಿಗೆ ಬೆಂಬಲ ಕೊಟ್ಟಿದ್ದೇ ಅಮೆರಿಕ. ಆದರೆ ಕಳೆದ 2 ದಶಕದಲ್ಲಿ ಅವರ ಆ ಆಸೆ ಈಡೇರಿಲ್ಲ. ಈಗ ಗಾಜಾವನ್ನ ನಾವೇ ಸ್ವಾಧೀನಕ್ಕೆ ತೆಗೆದುಕೊಳ್ಳುತ್ತೇವೆ ಅಂತ ಅಮೆರಿಕ ನೇರವಾಗಿ ಹೇಳಿದೆ.
ಆ ಗಾಜಾವನ್ನ ಸ್ವಾಧೀನಪಡಿಸಿಕೊಳ್ಳಲು ಇಸ್ರೇಲ್ ಹಲವು ದಶಕಗಳಿಂದ ಪ್ರಯತ್ನ ಮಾಡ್ತಾನೇ ಇದೆ. ಆದರೆ ಅವರ ಉದ್ದೇಶಿತ ಗುರಿ ಈಡೇರ್ತಾನೇ ಇಲ್ಲ. ಎಷ್ಟು ಯುದ್ಧ ಮಾಡಿದ್ರೂ, ಎಷ್ಟೇ ಬಾಂಬ್ ಸುರಿದ್ರು, ಎಷ್ಟೇ ನರಮೇಧಗಳ ಮೇಲೆ ನರಮೇಧ ನಡೆಸಿದ್ರು, 41 ಕಿಲೋಮೀಟರ್ ಉದ್ದ ಮತ್ತು 6ರಿಂದ 12 ಕಿಲೋಮೀಟರ್ ಅಷ್ಟೇ ಅಗಲವಿರುವ ಗಾಜಾ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ಅವರಿಂದ ಸಾಧ್ಯ ಆಗಿಲ್ಲ. ಗಾಜಾ ಪಟ್ಟಿಯನ್ನ ವಶಪಡಿಸಿಕೊಳ್ಳಲು ಯುದ್ಧದಾಹಿ ವಸಾಹತುಶಾಹಿ ಇಸ್ರೇಲ್ ವಿಫಲವಾಗಿದೆ. ಗಾಜಾವನ್ನ ಆಕ್ರಮಿಸಿಕೊಂಡು ಹಮಾಸನ್ನ ಸರ್ವನಾಶ ಮಾಡಲು ಇಸ್ರೇಲ್ ಸತತ 1.5 ವರ್ಷಗಳ ಕಾಲದ ಪ್ರಯತ್ನ ನಡೆಸಿದ್ರೂ ಅದಕ್ಕೆ ಯಶಸ್ಸು ಸಿಗಲಿಲ್ಲ. ಇಸ್ರೇಲ್ ಬೆನ್ನ ಹಿಂದೆ ಅಮೆರಿಕ ನಿಂತು ಯುದ್ಧ ಮಾಡಿದ್ರೂ ಗಾಜಾ ಪಟ್ಟಿ ಅವರ ಕೈಗೆ ಎಟಕಿಲ್ಲ. ಹಮಾಸನ್ನ ನಿರ್ಮೂಲನೆ ಮಾಡೋದು ಬಿಡಿ, ಅವರ ಬಲವನ್ನ ಕುಗ್ಗಿಸುವಲ್ಲಿಯೂ ಇಸ್ರೇಲ್ ಫೇಲ್ ಆಗಿದೆ. ಈಗ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಕದನ ವಿರಾಮ ಇದೆ. ಆದರೆ ಗಾಜಾವನ್ನ ನಾವು ಸ್ವಾಧೀನಕ್ಕೆ ತೆಗೆದುಕೊಳ್ಳುತ್ತೇವೆ ಅಂತ ಅಮೆರಿಕ ಹೇಳಿದೆ. ಆದರೆ ಎಂದೆಂದಿಗೂ ಗಾಜಾದ ಮಾಲೀಕರು ನಾವೇ ಅಂತ ಪ್ಯಾಲೆಸ್ತೀನಿಯರು ಕೂಡ ಹೇಳಿದ್ದಾರೆ. ಇನ್ನೊಂದೆಡೆ ಅಮೆರಿಕದ ಘೋಷಣೆಗೆ ಅಮೆರಿಕದ ಮಿತ್ರ ರಾಷ್ಟ್ರಗಳು ಕೂಡ ವಿರೋಧ ಮಾಡಿದೆ. ಹಾಗೆ ಜಾಗತಿಕ ದೇಶಗಳು ವಿರೋಧ ವ್ಯಕ್ತಪಡಿಸಿದೆ. ಬ್ರಿಟನ್, ಜರ್ಮನಿ, ಸೌದಿ ಅರೇಬಿಯಾ ಸೇರಿದಂತೆ ಹಲವು ದೇಶಗಳು ಅಮೆರಿಕದ ಪ್ರಸ್ತಾವನೆಗೆ ಖಂಡನೆ ವ್ಯಕ್ತಪಡಿಸಿದೆ. ಗಾಜಾ ಪಟ್ಟಿ ಪ್ಯಾಲೆಸ್ತೀನ್ ದೇಶಕ್ಕೆ ಸೇರಿದ ನೆಲ. ಅದು ಈಗಲೂ ಪ್ಯಾಲೆಸ್ತೀನ್ ಭಾಗವಾಗಿಯೇ ಉಳಿದಿದೆ. ಕೇವಲ 41 ಕಿಲೋಮೀಟರ್ ಉದ್ದ ಮತ್ತು 12ರಿಂದ 6 ಕಿಲೋಮೀಟರ್ ಅಗಲವಿರುವ ಗಾಜಾ ಪಟ್ಟಿ ಜಗತ್ತಿಗೆ ಒಂದು ಮಾದರಿ. ಜಗತ್ತಿಗೆ ಪ್ರತಿರೋಧವನ್ನ ಕಲಿಸಿಕೊಟ್ಟಿರುವ ಗಾಜಾ ಪಟ್ಟಿ ಜನರು ಹಮಾಸ್ ಸಂಘಟನೆ ಮೂಲಕ ಅಮೆರಿಕದ ವಿರುದ್ಧವೂ ಪ್ರತಿರೋಧ ತೋರಿಸುವುದರಲ್ಲಿ ಹಿಂಜರಿಯಲ್ಲ. ನಾವು ಅಮೆರಿಕದ ಇತಿಹಾಸವನ್ನು ನೋಡುವಾಗ ಎಲ್ಲೆಲ್ಲಿ ಅಮೆರಿಕಾಗೆ ದೊಡ್ಡ ಮಟ್ಟದಲ್ಲಿ ಪ್ರತಿರೋಧ ವ್ಯಕ್ತವಾಗಿತ್ತು, ಅಲ್ಲೆಲ್ಲ ಅಮೆರಿಕ ಕಾಲ್ಕಿತ್ತ ನಿದರ್ಶನಗಳಿವೆ. ವಿಯೆಟ್ನಾಂ, ಇರಾಕ್, ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಕಾಲ್ಕಿತ್ತದನ್ನ ನಾವು ನೋಡಿದ್ದೇವೆ. ಅದೇ ಇತಿಹಾಸ ಗಾಜಾದಲ್ಲೂ ಮರುಕಳಿಸಬಹುದು.